ಶ್ರೀ ಹರಿಹರೇಶ್ವರ ಚಾಲಕರ ಹಾಗೂ ಮಾಲಕರ ಒಂದು ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಾಳ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೇವೆ.
ಗಣೇಶೋತ್ಸವ
ನಮ್ಮ ಹಿಂದೂ ಹಾಗೂ ಮುಸ್ಲಿಂ ಅನ್ನೋದೇ ಎಲ್ಲ ನಮ್ಮ ಸ್ನೇಹಿತರು, ಹಿಂದೂ ಮುಸ್ಲಿಂ ಬಾಂಧವರು ಬಾಂಧವರು ಎಲ್ಲರೂ ಸೇರಿಕೊಂಡು ಒಂದು ಈ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಈಗ ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಈಗ ಎಲ್ಲರೂ ಸೇರ್ಕೊಂಡು ಭಾಳ ಪ್ರೀತಿಯಿಂದ ಹಬ್ಬ ಮಾಡ್ತಾಯಿದ್ದೇವೆ ನಾವು. ಈಗ ನಾವು ಎಲ್ಲ ನಮ್ಮ ಶಕೀಲ್ ಅಣ್ಣ ಆಗಲಿ, ನಮ್ಮ ಮುಸ್ತು, ನಮ್ಮ ಇಮ್ತಿಯಾಜ್ ಅಣ್ಣ ಎಲ್ಲರೂ ಸೇರ್ಕೊಂಡು, ನಮ್ಮ ಶಮಿ ಅವರೆಲ್ಲ ಸೇರ್ಕೊಂಡು ಒಳ್ಳೆ ಎಲ್ಲರೂ ಒಂದು ವಾರದಿಂದ ಎಲ್ಲ ಕಷ್ಟಪಟ್ಟು ಪಟ್ಟಿ ಎತ್ತಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಶಕೀಲ್ ಅಣ್ಣವ್ರು ಒಂದೆರಡು ಮಾತಾಡ್ಬೇಕು.
ನಮ್ಮ ಹರಿಹರೇಶ್ವರ ಟ್ಯಾಕ್ಸಿ ಚಾಲಕರ ಮತ್ತು ಮಾಲಕರಂತೆ ವಿನಂತಿ, ಎಲ್ಲ ಸೇರಿ ನಾವು ಗಣೇಶ ಹಬ್ಬ ಉತ್ಸವ ಮಾಡ್ತಿದ್ದೀವಿ. ಎಲ್ಲರೂ ಸೇರಿ ಚೆನ್ನಾಗಿ ಮಾಡಲಿ, ಮುಂದಿನ ವರ್ಷವೂ ನಡ್ಕೊತ ಹೋಗಲಿ, ಪ್ರತಿ ವರ್ಷವೂ ಹಿಂಗೆ ನಡ್ಕೊತ ಹೋಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಶ್ರೀ ಹರಿಹರೇಶ್ವರ ಟ್ಯಾಕ್ಸಿ ಚಾಲಕರು ಮತ್ತು ಮಾಲೀಕರ ಶ್ರೇಯೋಭಿವೃದ್ಧಿ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ.
ಹೌದಾ?
ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಪ್ರಸಾದ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ಎಲ್ಲರೂ ಬಂದು ಅನ್ನ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಸಂಜೆ ವಿಸರ್ಜನಾ ಕಾರ್ಯಕ್ರಮ ಇರುವುದರಿಂದ ಆ ಭಕ್ತಾದಿಗಳೆಲ್ಲರೂ ಬಂದು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಎಲೆಕ್ಷನ್ ನಮ್ಮ ಸ್ಟ್ಯಾಂಡ್ ಉಪಾಧ್ಯಕ್ಷರು ಬಂದ್ರು.
ಗೌಡ್ರು ಇದು ಆಗಲ್ ಬಿಡಪ್ಪ, ಜೋರ ಗಂಟಾರ ಹಾಕೊಳ್ರಪ್ಪ ಇಬ್ಲಾರ.
ಇಬ್ಲಾರ್ ಇದಾರ ಕೊಡೋರು, ಇಬ್ಲಾರ್ ಇದಾರ ಅಲ್ಲಿ.
ಮುಂದೆ.
ಹಾಗೆ.
<laughs>